ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು 43 day 43 ನೋಡಿ. 90 ಡೇಸ್ ಚಾಲೆಂಜಲ್ಲಿ 43 ಡೇಸ್, 43 ದಿನಗಳಾಯ್ತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಶೋಲ್ಡರ್ ಆ್ಯಂಡ್ ಥೈಸ್. ಶೋಲ್ಡರ್ ಮತ್ತು ಲೆಗ್ಸ್ ಮತ್ತು ಥೈಸ್ ಎರಡು, ಸಾರಿ, ಥೈಸ್ ಲೆಗ್ಸ್ ಮತ್ತು ಶೋಲ್ಡರ್ ಎರಡು ಮಾಡ್ತೀನಿ ನೋಡಿ. ಯೂಶಲಿ ಎರಡು ಮಾಡೋಕ್ಕೆ ದಮ್ ಬೇಕಲ್ಲೇ ಅಂತ ನನಗೆ ಎರಡು ಮಾಡಬೇಕು, ಸ್ವಲ್ಪ ಇಂಟೆನ್ಸ್. ತುಂಬ ದಿನ ಆಗಿತ್ತು ವೆಯ್ಟ್ ಟ್ರೈನಿಂಗ್ ಮಾಡೇ ಇರಲಿಲ್ವಲ್ಲ, ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಊರಿಗೆ ಹೋಗಿದ್ದೆ, ಅದೇ ನೋಡಿ ಊರಿಗೆ ಹೋಗಿದ್ದೆ ಏನಕ್ಕೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ ನೋಡಿ. ಮನುಷ್ಯನಿಗೆ ಆಸೆ ನೋಡಿ ಹೆಂಗಿರುತ್ತೆ ಅಂದರೆ, ಏನಾಗಿತ್ತು ಅಂದರೆ ನಮ್ಮಮ್ಮ 2002 ಅಲ್ಲಿ 2-3 ಒಂದು ಅಲ್ಲಿ ಜಾಗ ತೊಗೊಂಡಿದ್ರಂತೆ. ಆವಾಗ 9,000 ರೂಪಾಯಿ ಕೊಟ್ಟು ತೊಗೊಂಡಿದ್ರಂತೆ. ಬಟ್ ಅದು ಹೆಸರು ಮಾತ್ರ ರಿಜಿಸ್ಟ್ರೇಷನ್ ಯಾರಿಗೂ ಆಗಿಲ್ಲ, ಅವ್ರ ಅಣ್ಣನ ಹೆಸರಲ್ಲೇ ಅದು ಮಾಮೂಲಿ ಜಸ್ಟ್ ಅಗ್ರಿಮೆಂಟಲ್ಲಿ ಮಾಮೂಲಿ ಮಾಡಿಕೊಡ್ತಾರಲ್ವ, ಆ ಥರ ಬರೆದಿದ್ರಂತೆ. ಆಮೇಲೆ ಕೊಟ್ಟಿರೋರೆಲ್ಲ ಹೇಳಿದ್ರು ಈ ಥರ ಕೊಟ್ಟಿದ್ದಾರೆ ನಿಮ್ಮ ಅಮ್ಮನೂ ಅಂತ. ಹೋಗಿ ಕೇಳಿದ್ವಿ. ಇರುತ್ತಲ್ಲ ಎಲ್ಲ ನೋಡಿ, ಸ್ವಾರ್ಥಿ ಎಲ್ಲ ಒಂಥರ. ಮನುಷ್ಯನಿಗೆ ಆಸ್ತಿ ಜಾಗ ಅಂದರೆ ಎಲ್ಲ ಹೊಲ ಮನೆ ಅಂದ ಹೊಲ ಮನೆ ಅಂದರೆ ಕೊಡ್ಲಿ ಬಡ್ಗಿ ಹಿಡ್ಕೊಂಡೆಲ್ಲ ಹೊಡೆದಾಡ್ತಾರಂತ ನೋಡ್ರಿ. ಹಂಗದು ಮನುಷ್ಯನಿಗೆ ಆಸೆ. ಅದನ್ನು ಹಂಗೆ ಹಿಂಗೆ ಅದು ಇದು ಮಾತಾಡಿದ್ರು. ನನಗೆ ಯಾವಾಗೋ ಅದು ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ. ಅದು ಆ್ಯಕ್ಚುಲಿ ಈ ಥರ ಬಂತಲ್ವ, ಓಕೆ ಕೇಳೋಣ ಅಂತ ಕೇಳಿದೆ. ಯಾರೋ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಕಳಿಸಿದ್ರು, ಈ ಥರ ಆಗಿದೆ. ಅದು ಆ್ಯಕ್ಚುಲಿ ಅದ್ರ ಜೊತೆಗೇನು ನಮ್ಮ ಹೊಲ ಕೊಡಬೇಕಂತಿತ್ತು, ಅದು ಬರೆದಿದ್ರು ಒಂದು ಊರ ಕಡೆ ಎಲ್ಲ, ಅಂದರೆ ನ್ಯಾಯ ಪಂಚಾಯತಿ ಮಾಡಿಬಿಟ್ಟು ಅದೆಲ್ಲ ಬರೆದಿದ್ರು, ಅದೆಲ್ಲ ಮಾಡಿದ್ರು. ಬಟ್ ಆದರೂ ಅದು ಯಾವುದಕ್ಕೂ ವ್ಯಾಲ್ಯೂ ಇರಲಿಲ್ಲ. ಬಟ್ ಮನುಷ್ಯ ಯಾರ್ಯಾರು ಏನು ಅಂತ ಅದೆಲ್ಲ ಗೊತ್ತಾಯಿತು. ಅದೇ ಭಗವಂತ ಏನು ಕೊಡೋದೆಲ್ಲ ಜಸ್ಟ್ ಈಗ ಕೊಡ್ತಾನೆ, ಬಟ್ ಏನು ಅಂತ ಕಲಿಸೋದಿರುತ್ತೆ ನೋಡಿ. ಯಾರು ನಮ್ಮವರು, ಯಾರು ನಿಮ್ಮವರು, ಹಿಂಗೆ ಏನು ಅಂತ ಬಂದಾಗ ಅದು ಆಸ್ತಿ ಎಲ್ಲ ಅಂತ ಬಂದಾಗ ಹೆಂಗಿರ್ತಾರೆ ನೋಡಿ ಅನಿಸುತ್ತೆ. ತುಂಬ ಜನ ಹೇಳಿದ್ರು ಯಾಕೆ ಬಿಡೋಕೆ ಹೋಗಿದ್ರಿ ಹಂಗೆ ಹಿಂಗೆ ಅದೆಲ್ಲ. ಎಸ್, ಎಲ್ಲ ಭಗವಂತ ನೋಡ್ಕೊತಾ ಇರ್ತಾನೆ. ಬಿ ಪಾಸಿಟಿವ್ ಆಗಿರಬೇಕು. ಕರ್ಮ ಯಾರ್ಯಾರಿಗೆ ಏನೇನು ಕೊಡಬೇಕು, ಏನೇನು ಇಡಬೇಕು ಎಲ್ಲ ಗೊತ್ತಿರುತ್ತೆ. ಜಸ್ಟ್ ಹಿಂಗೆ ಮನುಷ್ಯನಿಗೆ ಏನು ಬೇಕಾದರೂ ಆಗ್ಬೋದು. ಹಂಗಿರೋರು ಹಿಂಗಾಗ್ತಾರೆ, ಹಿಂಗಿರೋರು ಹಂಗಾಗ್ತಾರೆ ಅಲ್ವಾ? ಭಗವಂತ ಖುಷಿಯಾಗಿ ಚೆನ್ನಾಗಿರೋದು ಅದು ಬೇಕು ನೋಡಿ. ಒಳ್ಳೆ ಮನಸ್ಸಿರಬೇಕು, ಇನ್ನೊಬ್ರಿಗೆ ಸಹಾಯ ಮಾಡೋ ಗುಣ ಇರಬೇಕು. ಇಲ್ಲಿ ಹೆಂಗೆ ಅದೇ ಹೇಳ್ತಿದ್ದೆ ನೋಡಿ, ಸ್ವಾರ್ಥಿ ಪ್ರಪಂಚ ಅಂದರೆ ಎಲ್ಲ ಸ್ವಾರ್ಥಿ. ನಮಗಿದ್ರೆ ಸಾಕು, ನಮ್ಮ ಮನೆ ನಮಗಾದರೆ ಸಾಕು ಅನ್ನೋದಿರುತ್ತೆ ಎಲ್ಲ. ಆಸ್ತಿ ಗೀಸ್ತಿ ಅಂತ ಬಂದುಬಿಟ್ರೆ ಬಿಟ್ಬಿಡ್ತಾರ? ಅಯ್ಯಯ್ಯಪ್ಪ, ಹೊಡೆದಾಡಿ ಸಾಯ್ತಾರೆ ನೋಡಿ.
ಎಸ್, ಇರಲಿ, ನೆಕ್ಸ್ಟ್ ಹೇಳ್ತೀನಿ ಟಾಪಿಕ್. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ನೋಡಿ, ಫ್ರೀ ಆಯಿತು. ದಯವಿಟ್ಟು ಇದು ಕರೆಕ್ಟಾಗಿ ಮಾಡಿ ಎಕ್ಸಸೈಸ್ ಮಾಡಬೇಕಾದ್ರೆ ನೋಡಿ. ಸ್ಕ್ವಾಟ್ ಸ್ಮಿತ್ ಮಷೀನೆಲ್ಲ ಮಾಡ್ತಾಯಿದ್ದೀನಿ, ತುಂಬ ದಿನ ಆಗಿತ್ತಲ್ವ, ಇಲ್ಲೇ ಇತ್ತು ವೆಯ್ಟು. ಎಸ್, ಸ್ಕ್ವಾಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಸ್ಕ್ವಾಟ್ ನೋಡಿ. ಇದು ತುಂಬ ಜನ ಸ್ಮಿತ್ ಮಷೀನಲ್ಲಿ ಏನು ಮಾಡಿಬಿಡ್ತಾರೆ, ತುಂಬ ಮುಂದೆ ಹೋಗ್ತಾರೆ ನೋಡಿ. ದಯವಿಟ್ಟು ಮುಂದೆ ಹೋಗಕ್ಕೆ ಹೋಗ್ಬಿಡಿ, ಕರೆಕ್ಟಾಗಿರಿ ನೀವು. ಶೋಲ್ಡರ್, ಹಿಪ್ ಜಾಯಿಂಟು, ಹ್ಯಾಂಕಲ್ವರೆಗೂ ಒಂದೇ ಲೆವೆಲ್ ಇರಿ. ಹಿಂದೆ ಸ್ಟ್ರೆಚ್ ಮಾಡಿ ಕುತ್ಕೊಳ್ಳಿ. ಮೇಲೆ ಬಂದಾಗ ಗ್ಲೂಟ್ಸ್ನ ಸ್ಕ್ವೀಸ್ ಮಾಡಿ. ಕ್ವಾಡ್ರಿಸೆಪ್ ಮಸಲು, ಗ್ಲೂಟ್ಸ್ ಎಲ್ಲ ವರ್ಕ್ ಆಗೋದು ಅವಾಗೆ ನೋಡಿ. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು. ಕೆಳಗೆ ಹೋದಾಗ ಹ್ಯಾಮ್ಸ್ಟ್ರಿಂಗ್ ಮತ್ತು ಗ್ಲೂಟ್ ಸ್ಟ್ರೆಚ್ ಆಗುತ್ತೆ. ಮೇಲೆ ಬಂದಾಗ ಗ್ಲೂಟ್ಸ್ನ ಕಾಂಟ್ರಾಕ್ಟ್ ಮಾಡ್ಕೋಬೇಕು. ಎಸ್, ಓಕೆ ಮಾಡಿ. ಕರೆಕ್ಟಾಗಿ ಹೋಗಿ, breathe in down, breathe out up. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಂಡು ಮಾಡಿ. ಅದೇ ಹೇಳ್ತಾ ಇದ್ದೀನಿ, ಸ್ವಾರ್ಥಿ ಪ್ರಪಂಚದಲ್ಲಿ ಸ್ವಾರ್ಥಿ ಆಗಬೇಕು, ಆಗಬಾರ್ದು. ಎಲ್ಲ ಭಗವಂತ ಕೊಡ್ತಾ ಇರ್ತಾನೆ, ಏನೇನು ಕೊಡಬೇಕಂತ ಭಗವಂತ. ಇಲ್ಲೆಲ್ಲ ಜಸ್ಟ್ ರೀ, ಮನುಷ್ಯ ಹಿಂಗೆ ಇರ್ತಾನೆ, ಹಿಂಗೆ ಹೋಗ್ತಿರ್ತಾನೆ ನೋಡಿ. ನಾವು ಇರೋಷ್ಟು ದಿನ ಖುಷಿಯಾಗಿ ಚೆನ್ನಾಗಿ ಇರಬೇಕು. ಒಳ್ಳೇದು ನೀವೇನು ಮಾಡ್ತೀರಿ ಅದನ್ನೇ ನೋಡಿ ಉಳ್ಕೊಂಡೋದು. ನಾಳೆ ದಿನ ಯಾರಾದರೂ ನಿಮ್ಮ ಬಗ್ಗೆ ಮಾತಾಡ್ಬೇಕಂದ್ರೆ ನೀವೇನು ಮಾಡಿರ್ತೀರ ಅದನ್ನೇ ಮಾತಾಡಬೇಕು. ಇವಾಗ ನಾನು ಫಿಟ್ನೆಸ್ ಫೀಲ್ಡಲ್ಲಿ ಇದ್ದೀನಿ, ನಾನು ಸರ್ವಿಸ್ನ ಕೊಟ್ಟಿದ್ರೆ ಖಂಡಿತ ಕಣ್ಣಾಗಿ ಒಳ್ಳೆ ಮಾತಾಡ್ತಾರೆ, ಯಾವ ಥರ ಹೇಳ್ಕೊಡ್ತಾನೆ, ಯಾವ ಥರ ಇಲ್ಲಪ್ಪ ಅಂತ ಹೇಳೋದು ಅವಾಗೆ ನೋಡಿ ಮನುಷ್ಯನಿಗೆ ಬರೋದು ಅಲ್ವಾ. ಎಸ್, ಸೆಕೆಂಡ್ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಸ್ಕ್ವಾಟು. ಸೆಕೆಂಡ್ ನೋಡಿ, ಶೋಲ್ಡರಲ್ಲಿ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಶೋಲ್ಡರ್ ಪ್ರೆಸ್ ನೋಡಿ. ಕಂಫರ್ಟಬಲ್ ವೇಟ್ ಹಾಕೊಳ್ಳಿ. Push, breathe out, slow breathe in. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡಿ. Anterior delt, middle delt, posterior delt ಮತ್ತು ಟ್ರ್ಯಾಪ್ಸು. ಇದು ಬಂದುಬಿಟ್ಟು ಆ್ಯಂಟೀರಿಯರ್ ಡೆಲ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಅಂದರೆ ಮುಂದೆ ಇರುತ್ತೆ ಅದು. ನೀಟಾಗಿ ಫೀಲ್ ಮಾಡಬೇಕು ನೋಡಿ. ತುಂಬ ಜನ ಹಿಂದೆ ಇಟ್ಕೊಂಡು ಮಾಡಿಬಿಡ್ತೀರ, ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಎಲ್ಬೋ ಮುಂದೆ ಇಟ್ಕೋಬೇಕು ನೋಡಿ. Yes, push, breathe out, slow breathe in. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಅದ್ರ ಜೊತೆಗೆ ಡಿಪ್ರೆಷನ್ ಅಂದರೆ ಅದು ಇದು ಬೇರೆ ಬೇರೆ ಕಮಿಟ್ಮೆಂಟು ಮನುಷ್ಯನಿಗೆ ಇರೋದೇ ನೋಡಿ. ಖುಷಿಯಾಗಿ ಚೆನ್ನಾಗಿರಬೇಕು, ಎಲ್ಲ ಆಗುತ್ತೆ. ಬಿ ಪಾಸಿಟಿವ್ ಆಗಿರೋಣ. ಎಸ್, ಲೆಗ್ ಎಕ್ಸ್ಟೆನ್ಷನ್ ನೋಡಿ. ಲೆಗ್ ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೆ ಕ್ವಾಡ್ರಿಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಮಸಲ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ ರಿಲೀಸ್ ಮಾಡಿ. Yes, slow breathe out, slow breathe in ನೋಡಿ. ಅದೇ ನೋಡಿ, ಆಸ್ತಿ ಗೀಸ್ತಿ ಅಂದಾಗ ಎಲ್ಲ ಬೇರೆ ಥರನೇ ಮನುಷ್ಯ. ಅಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾತು ನೋಡಿ, ಕಲರ್ಫುಲ್ಲಾಗಿ. ಆಮೇಲೆ ಏನು ಅನಿಸ್ತಂದ್ರೆ, ಒಬ್ರು ಕೆಲವು ಬರ್ತಿರ್ತಾರೆ ನೋಡಿ, ನ್ಯಾಯ ಪಂಚಾಯತಿ ಸ್ಟ್ಯಾಂಡ್ ಒಂದು ಕರೆಕ್ಟಾಗಿ ಮಾತಾಡಲಿಲ್ಲ ಅನಿಸ್ತು ನನಗೆ. ಅವ್ರಿಗೂ ಹೇಳಿದೆ, ಸರ್ ಈ ಥರ ಬನ್ನಿ ನೋಡಿ ಸರ್, ದಯವಿಟ್ಟು ಊರಿಗೆ ಬನ್ನಿ ಅಂದೆ. ಊರು ಗೌಡರು ಇರ್ತಾರೆ ಅಂದರೆ ಅವರು ಏನು ಹೇಳ್ತಾರೆ ಅಂದರೆ ಅವ್ರಿಗೆ ಅಯ್ಯ ಅಂತಾರೆ ಅವ್ರಿಗೆ. ಅಂದರೆ ಒಂದು ಲೀಡರ್ಶಿಪ್. ಅವ್ರ ತಂದೆಯವರು ತುಂಬ ಚೆನ್ನಾಗಿದ್ದರು. ಅವ್ರ ತಂದೆಯವ್ರು ಇದ್ದಿದ್ದರೆ ಅವ್ರು ಖಡಕ್ ಏಕ್ ಮಾರ್ ದೋ ತುಕಡ, ಅವ್ರು is powerful, different ಅವ್ರು ಮಾತಾಡೋದು. ಆಮೇಲೆ ಅವ್ರು ಮಾತಾಡೋ ತೂಕ ಬೇರೆ ಅದು.
ಆ ತೂಕಕ್ಕಾದರೂ ಬಂದ್ಬಿಟ್ಟು ಮುಚ್ಕೊಂಡು ಅದು ಬೇರೆ ಥರನೇ ಇರೋದು ಅದು. ಅದರಲ್ಲೂ ನಮ್ಮಮ್ಮಗೆ ಅವ್ರಿಗೆ ತುಂಬ ಸ್ವಲ್ಪ, ಅಂದರೆ ನಮ್ಮಮ್ಮ ಟೀಚರ್ ಆಗಿದ್ರಲ್ವ, ಅಲ್ಲಿ ಅವ್ರಿಗೆ ಸ್ವಲ್ಪ ನಾನು ಹಳೆ ಫೋಟೋದೆಲ್ಲ ನೋಡಿದ್ದೀನಿ. ನಮ್ಮಮ್ಮ ಅವ್ರಿಗೆಲ್ಲ ಸನ್ಮಾನ ಮಾಡೋದು ಅದೆಲ್ಲ ತುಂಬ, ಅಂದರೆ ಸ್ವಲ್ಪ ಬಾಂಡಿಂಗ್ ಸ್ವಲ್ಪ ಒಂಚೂರು ಚೆನ್ನಾಗಿತ್ತು. ಅವರಿದ್ದರೆ ಸ್ವಲ್ಪ ಈ ಥರ ಆಗಿದ್ರೆ ಇನ್ನೂ ಕನ್ಸರ್ನ್ ಅವ್ರು ಬೇರೆ ಥರ. ಗಂಗಮ್ಮ ಟೀಚರ್ ಮಗ ಅನ್ನೋದು ಸ್ವಲ್ಪ ಬೇರೆ ಥರ ಇರ್ತಾಯಿತ್ತು. ಎಸ್, ಓಕೆ, ಲ್ಯಾಟ್ರಲ್ ರೈಸ್ ನೋಡಿ, ಮಿಡಲ್ ಡೆಲ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, breathe out, slow breathe in, muscle ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ ದಯವಿಟ್ಟು. ಎಸ್, ಅವರಿದ್ದರೆ ತುಂಬ ಬೇರೆ ಥರನೇ. ಎಲ್ಲಿ ಯಾರ್ಯಾರಿಗೆ ಏನೇನು ಸಿಗಬೇಕು ಯಾವ ಥರ ಎಲ್ಲ ಗೊತ್ತಾಗುತ್ತೆ. ಖುಷಿಯಾಗಿ ಚೆನ್ನಾಗಿರೋಣ ಜೀವನದಲ್ಲಿ, ಭಗವಂತ ಎಲ್ಲನೂ ಕೊಡ್ತಾನೆ. ವೆಯ್ಟ್ ಮಾಡಬೇಕು, ಮನುಷ್ಯನಿಗೆ ತಾಳ್ಮೆ ಇರಬೇಕು ಎಲ್ಲ ಅಲ್ವಾ. ಏನೇ ಕಲಿಸಿದ್ರು ಕಲಿಸ್ತಿರ್ತಾನೆ. ಬಟ್ ನಾವು ಜವಾಬ್ದಾರಿಯಿಂದ ಎಲ್ಲೇ ಒಂದು ಕಡೆ ಇನ್ವೆಸ್ಟ್ ಮಾಡಿದ್ರು ಕರೆಕ್ಟಾಗಿ ನೋಡ್ಕೊಂಡು ಇನ್ವೆಸ್ಟ್ ಮಾಡಬೇಕು. ಕೈ ಸುಟ್ಕೊಂಬಿಟ್ರೆ ನೀವೇ ನೋಡಿ ತುಂಬ ಕಷ್ಟ ಅನುಭವಿಸ್ಬಿಡ್ತೀರ. ಎಸ್, ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು. ಮನುಷ್ಯನಿಗೆ ಎಷ್ಟೇ ನೋವಿರಲಿ ನಗ್ನಗ್ತಾ ಮುಂದೆ ಸಾಗ್ತಾ ಇರ್ಬೇಕು ನೋಡಿ. ಕೆಲವರು ನಗ್ನಗ್ತಾ ಇರ್ತಾರೆ, ಬಟ್ ಒಳಗಡೆ ತುಂಬ ನೋವುಗಳು ಇರುತ್ತೆ, ಬಟ್ ಗೊತ್ತೇ ಆಗಲ್ಲ. ಬಟ್ ಆದ್ರೂ ಏನಂದರೆ ಪ್ರಪಂಚದಲ್ಲಿ ನಿಮ್ಮ ನಗುಗೆ ಅಂದರೆ ನಿಮ್ಮ ಒಳಗಡೆ ಯಾರೂ ಕೇಳಲ್ಲ, ನಿಮ್ಮ ಕಷ್ಟ ಸುಖಗಳು ತುಂಬ ಕಮ್ಮಿ. ಬಟ್ ನೀವು ಖುಷಿಯಾಗಿ ಚೆನ್ನಾಗಿರಿ ಇನ್ನೊಬ್ಬರ ಜೊತೆಗೆ. ನಾನು ಅದೇ ಹೇಳ್ತಿರ್ತೀನಿ ಯಾವಾಗಲೂ, ನೀವು ಗೌರವ ಕೊಡಿ, ಅವರು ಗೌರವ ಕೊಡ್ತಾರೆ. ಗೌರವ ಕೊಟ್ಟು ಗೌರವ ತಗೋಬೇಕು. ಯಾವಾಗಲೂ ಆಲ್ವೇಸ್ ಸ್ಮೈಲ್, ಖುಷಿಯಾಗಿ ಚೆನ್ನಾಗಿರ್ಬೇಕು ಅನ್ನೋದು ನಂದು ಪಾಲಿಸಿ. ನಾನು ಯಾಕಂದರೆ ಸರ್ವಿಸ್ ಫೀಲ್ಡಲ್ಲಿ ಇರೋದ್ರಿಂದ ಖುಷಿಯಾಗಿರಲೇಬೇಕು. ನನ್ನಲ್ಲಿ ಎಷ್ಟೇ ನೋವಿದ್ರೂ ಸರ್ವೀಸಲ್ಲಿ ಅಂತ ಇದ್ದಾಗ, ಫ್ಲೋರಲ್ಲಿ ಅಂತ ಬಂದಾಗ, ಟ್ರೈನಿಂಗಲ್ಲಿ ಅಂತ ಬಂದಾಗ ನಗ್ನಗ್ತಾನೆ ಪ್ರೀತಿಯಿಂದ ಹೇಳ್ಬೇಕು. ನಾವು ಆ ಥರ ಮಖನ ಸಪ್ಪೆ ಮಾಡ್ಕೊಂಡೆಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ. ಖುಷಿಯಿಂದ ಚೆನ್ನಾಗಿ ಪಾಸಿಟಿವಿಂದ ಎನರ್ಜಿಯಿಂದ ಹೇಳ್ಕೊಡ್ಬೇಕು ಎಕ್ಸಸೈಸ್ನ. ಯಾವಾಗಲೂ ಆಲ್ವೇಸ್ ಟ್ರೈನರು ಜೋಶಲ್ಲೇ ಇರಬೇಕಾಗತ್ತೆ. ಯಾಕಂದರೆ ಅಷ್ಟು ಅವ್ರಿಗೇನೇ ಇದ್ರೂ ಅದೇ ಆ ಫ್ಲೋರಲ್ಲಿ ಹಂಗಿದ್ರೇ ತಾನೇ ಕ್ಲೈಂಟ್ನ ಮೋಟಿವೇಟ್ ಮಾಡೋಕ್ಕಾಗೋದು. ಆ ಥರನೇ ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಜೋಶ್ ಅವ್ರಿಗೆಲ್ಲ ಮೋಟಿವೇಟ್ ಮಾಡೋದೇ ಟ್ರೈನರ್ ಕೆಲಸ. ಟ್ರೈನರ್ಗೆ ಎಷ್ಟೇ ನೋವಿದ್ರೂ ಏನೇ ಆದ್ರೂ ಬೆಳಗ್ಗೆ ಜಿಮ್ ಓಪನ್ ಮಾಡಬೇಕು, ಬರಬೇಕು, ಎಲ್ಲ ಮಾಡಬೇಕು. ಎಸ್, ಕರೆಕ್ಟಾಗಿರ್ಬೇಕು ನೋಡಿ. ಲೆಗ್ ಪ್ರೆಸ್ ಮಾಡಬೇಕಾದ್ರೆ ಅದನ್ನು ತುಂಬ ಜನ ಲಾಕ್ ಮಾಡ್ಕೊತೀರಾ. ಲೆಗ್ ಪ್ರೆಸ್ ಇದೆಯಲ್ಲ, ಎಷ್ಟು ಬೆಸ್ಟ್ ಎಕ್ಸಸೈಸು ಅಷ್ಟು ವರ್ಸ್ಟ್ ಎಕ್ಸಸೈಸ್ ಅದು. ಲಾಕ್ ಮಾಡಿದ್ರೆ ಇಂಜುರಿ ಚಾನ್ಸಸ್ ಎಷ್ಟೊಂದು ವೀಡಿಯೋಗಳು ನೋಡಿರ್ತೀರ ನೋಡಿ. ತುಂಬ ಲಾಕ್ ಮಾಡ್ಕೋಬಾರ್ದು ನೋಡಿ, ಠಕ್ ಠಕ್ ಅಂತ ಫುಲ್ ಮಾಡ್ಕೋಬಾರ್ದು. ಫುಲ್ ಸ್ಟ್ರೆಚ್ ಅದು ಎಷ್ಟು ಆಗ್ಬೇಕು ಅಷ್ಟು ಓವರ್, ಅದೇ ಅಂತೀವಿ ನೋಡಿ, ಸ್ಟ್ರೆಚ್ ಆಗಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು. ಲಾಕ್ ಆದರೆ ಇದರಲ್ಲೇ ಮುಗೀತು ನೋಡಿ, ಟಕ್ ಅಂತ ಮುರಿದು ಹೋಗ್ಬಿಡುತ್ತೆ ನೋಡಿ. ಕಮ್ಮಿ ವೇಟಿದ್ದಲ್ಲೂ ಏನು ಅನಿಸಲ್ಲ, ಬಟ್ ಹೆವಿ ಇದ್ದಾಗ 100% injury chances and 99 100% ಆಗೋ ಚಾನ್ಸಸ್ ಜಾಸ್ತಿನೇ ಅದು.
ಎಸ್, ಲೆಗ್ ಪ್ರೆಸ್ ಆಯಿತು. ಇವತ್ತು ಶೋಲ್ಡರ್ ಲೆಗ್ಸ್ ಮಾಡೋದು ಸ್ವಲ್ಪ ಎಲ್ಲ ಎಷ್ಟಾಗುತ್ತೆ ಅಷ್ಟು ಕಂಫರ್ಟಬಲ್ ಮಾಡ್ತಾಯಿದ್ದೀನಿ. ಎಲ್ಲ ರಿಪೀಟ್ ಮಾಡೋ ಸತಿ ಬೂಸ್ಟ್ ಆಗ್ಬಿಡುತ್ತೆ ನೋಡಿ. ಎಸ್, ಇಲ್ಲೇ ರೋಪಲ್ಲೇ ನೋಡಿ ಫೇಸ್ ಪುಲ್ ಮಾಡಬೇಕು ನೋಡಿ. ತುಂಬ ಜನ ಫೇಸ್ ಪುಲ್ ಮಾಡಬೇಕಾದ್ರೆ ಶೋಲ್ಡರ್ ಅಪ್ ಮಾಡೋದು, ಇಲ್ಲಾಂದರೆ ಸಾರಿ ಎಲ್ಬೋ ಅಪ್ ಮಾಡೋದು ಮಾಡಿಬಿಡ್ತಾರೆ. ಕರೆಕ್ಟಾಗಿರ್ಬೇಕು, ಬಿಟ್ವೀನ್ ಎಲ್ಬೋ ಶೋಲ್ಡರ್ ರೆಸ್ಟ್ ಒಂದು ಲೆವೆಲ್ ಬರಬೇಕು, ಪುಲ್ ಮಾಡಬೇಕು. ಬ್ರೀದ್ ಔಟ್, ಬ್ರೀದ್ ಇನ್ ನೋಡಿ. ನೋಡಿ, anterior delt, medial delt, posterior delt ನೋಡಿ. ಸ್ಕ್ವೀಸ್ ಫುಲ್ ಕಾಂಟ್ರಾಕ್ಟ್ ಮಾಡಿಕೊಂಡು ಸ್ಲೋ ಆಗಿ ರಿಲೀಸ್ ಮಾಡ್ಬೇಕು ನೋಡಿ. ಈ ಸ್ಮಾಲ್ ಸ್ಮಾಲ್ ಮಸಲ್ ಆ್ಯಕ್ಟಿವ್ ಮಾಡೋದು ಹೆವಿ ಕಷ್ಟ ನೋಡಿ. ಈ ಕಷ್ಟ ಅಂದರೆ ಮಾಡಬೇಕು, ತುಂಬ ಜನ ಮಾಡೋದೇ ಇಲ್ಲ. ಚಿಕ್ಕ ಮಸಲ್ ಇರುತ್ತೆ, ಎಷ್ಟು ಮಾಡಬೇಕು ಗೊತ್ತಾ? ಇಂಥವು ಫೇಲ್ಯೂರ್ ಮಾಡ್ಬೇಕು ನೀವು. ಸ್ಮಾಲ್ ಸ್ಮಾಲ್ ಮಸಲ್ ಮೇಲೆ ಆ್ಯಕ್ಟಿವ್ ಮಾಡಬೇಕು. ಯಾವಾಗಲೂ ಯೂಶಲಿ ಚೆಸ್ಟ್ ಮಾಡ್ತಾರೆ, ಬೈಸೆಪ್ಸ್ ಮಾಡ್ತಾರೆ, ಅದು ಅಪ್ಪರ್ ಬಾಡಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಲೋವರ್ ಬಾಡಿ ಇರಲ್ಲ, ಸ್ಮಾಲ್ ಸ್ಮಾಲ್ ಮಸಲ್ ಆ್ಯಕ್ಟಿವ್ ಆಗಿರಲ್ಲ, ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಒಳ್ಳೆ ಡಯಟ್ ಮಾಡಿಕೊಂಡು ಆರೋಗ್ಯ ನೋಡ್ಕೊಂಡು ಖುಷಿಯಾಗಿ ಚೆನ್ನಾಗಿರಬೇಕು, ರಾಕ್ ಆಗಿ. <laughs> ಎಸ್, ಇಲ್ಲೇ ನೋಡಿ ಲೆಗ್ ಎಕ್ಸ್ಟೆನ್ಷನ್ ಆಗೋಗಿತ್ತು. ಇವಾಗ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ದಯವಿಟ್ಟು ನ್ಯಾಪ್ಕಿನ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ದಯವಿಟ್ಟು ಡೆಟಾಲ್ ಇರುತ್ತೆ, ಬಾಟಲ್ ಇರುತ್ತೆ, ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ಯೂಸ್ ಮಾಡಿದ್ಮೇಲೆ ದಯವಿಟ್ಟು ಕ್ಲೀನ್ ಮಾಡಿ ವಾಪಸ್ ಇಡಬೇಕು ನೋಡಿ. ಇದು ಡಿಸಿಪ್ಲಿನ್. ಆಮೇಲೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಯೂಸ್ ಮಾಡಿದಂಥ ಡಂಬಲ್ಸ್ ಆಗಿರ್ಬೋದು, ಪ್ಲೇಟ್ಸ್ ಆಗಿರ್ಬೋದು, ವಾಪಸ್ ಇಡಬೇಕು ನೋಡಿ ದಯವಿಟ್ಟು ಯೂಸ್ ಮಾಡಿದ ಮೇಲೆ. ತುಂಬ ಜನ ಯೂಸ್ ಮಾಡ್ತೀರಾ, ವಾಪಸ್ ಇಡೋದೇ ಇಲ್ಲ ನೋಡಿ. ಅದು ಬೇಸಿಕ್, ಅದು ಮಾಡಿ. ಕೆಲವೊಬ್ಬರಂತೂ ಯಾರು ಇರೋಲ್ಲ ಅಂದ್ಬಿಟ್ಟು ಹಂಗೆ ಬಿಟ್ಟು ಹೋಗ್ಬಿಡ್ತಾರೆ. ದಯವಿಟ್ಟು ಬಿಡಬಾರ್ದು, ಆ ಥರ ಕಲಿಬಾರ್ದು, ನೀವು ಯಾವತ್ತೂ ಕಲಿಬಾರ್ದು. ಎಸ್, ಹ್ಯಾಮ್ಸ್ಟ್ರಿಂಗ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ಲೋ ಆಗಿ breathe out, slow breathe in ನೋಡಿ. ಎಸ್, ಇದು ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಒಳ್ಳೆ ನೋಡಿ, ಬೈಸೆಪ್ಸ್ ಕರ್ಲ್ ಥರ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಇದು. ತುಂಬ ಜನ ಕೆಲವೊಬ್ಬರು ಮಧ್ಯಾಹ್ನ ಜಿಮ್ಮಿಗೆ ಬರ್ತಾರೆ, ಇಲ್ಲಿ ಬಂದ್ಬಿಟ್ಟು ಮಾಡಿಬಿಟ್ಟು ಹೋಗ್ಬಿಡ್ತಾರೆ, ಎತ್ತಿಕ್ಕೋದಿಲ್ಲ. ಯಾರು ಇರಲಿ ಬಿಡಲಿ, ನಾವು ಮಾಡಿದ್ಮೇಲೆ ಎತ್ತಿಕ್ಬೇಕು. ನಾನೇನು ವರ್ಸ್ಟಾಗಿ ಹೇಳ್ತಿರ್ತೀನಿ, ಬಾತ್ರೂಮ್ಗೆ ಹೋದ್ಮೇಲೆ ನೀವು ಫ್ಲಶ್ ಮಾಡಿ ಬರಬೇಕು ಅಲ್ವಾ? ಇನ್ನೊಬ್ಬರು ಬಂತಾನೆ ಅಂದ್ಬಿಟ್ಟು ವೇಟ್ ಮಾಡೋಕ್ಕಾಗುತ್ತಾ? ಬಿಟ್ಟು ಹೋಗೋಕ್ಕಾಗುತ್ತೆ ಅಂದರೆ ಹಂಗೆಲ್ಲ ಮಾಡಬಾರ್ದು, ನೀಟಾಗಿ ಇರಬೇಕು. ಅದೊಂದು ಡಿಸಿಪ್ಲಿನ್. ನೀವು ಮಾಡಿದ್ಮೇಲೆ ಒಂಥರ ಇಟ್ಬಿಟ್ಟು ವಾಪಸ್ ಹೋಗ್ಬಿಡ್ಬೇಕು ನೋಡಿ. ಒಳ್ಳೇದು. ಈ ಥರ ಕಲಿತ್ರೆ ಎಲ್ಲೂ ಯಾವತ್ತೂ ಲೈಫಲ್ಲಿ. ಆಮೇಲೆ ಇನ್ನೊಂದೇನಾದ್ರು ಫಸ್ಟಿಗೆ ನಾವು ಟ್ರೈನರ್ ಹೇಳ್ಕೊಟ್ಬಿಟ್ರೆ ಅವ್ರಿಗೆ ಲೈಫಲ್ಲೂ ಮರೆಯಲ್ಲ. ಕರೆಕ್ಟಾಗಿ ಯಾವ ಥರ ಇರಬೇಕು, ಏನು ತಿನ್ನಬೇಕು, ಏನಿಲ್ಲ, ಹೆಂಗಿರ್ಬೇಕು, ಯಾವ ಥರ ಅಂತ ಇವೆಲ್ಲ ಹೇಳ್ಕೊಟ್ಬಿಟ್ರೆ ಸೂಪರಾಗಿರ್ತಾರೆ. ಅದೇ ಥರ ಕ್ಲೈಂಟ್ ಬಿಲ್ಡರ್ ಬಿಗಿನರ್ಸ್ ನಾವು ಹೆಂಗೆ ಹೇಳ್ಕೊಟ್ಟಿರ್ತೀವಿ ಆ ಥರ ಕಲಿತಾರೆ. ಗುರುಗಳು ಯಾವ ಥರ ಹೇಳ್ಕೊಡ್ತಾರೆ ಅದೇ ಥರ ನೋಡಿ. ನಮ್ಮಮ್ಮ ಟೀಚರ್ ಆಗಿರೋದ್ರಿಂದ ತಾಯಿ ಅದು ಎರಡು ಯಾವ ಥರ ಬೆಳೆಸಿದಾರೋ ಅದೇ ಥರ ಬರುತ್ತೆ ನೋಡಿ. ಎಸ್, ಇಲ್ಲೇ ನೋಡಿ ಟ್ರಾಪ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಎಸ್, ಇಲ್ಲೇ ಸ್ಮಿತ್ ಮಷಿನಲ್ಲಿ ಅವಾಗ ಲೆಗ್ ಮಾಡಿದ್ನಲ್ವ, ಇದರಲ್ಲೇ ಮಾಡ್ತಾ ಇದ್ದೀನಿ. ಜಸ್ಟ್ ಅಪ್ ಆ್ಯಂಡ್ ಡೌನ್ ನೋಡಿ, ಶ್ರಗ್ ಮಾಡೋದು ನೋಡಿ. ಜಸ್ಟ್ ಟ್ರಾಪ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಶ್ರಗ್ಸ್ ಟ್ರಾಪ್ಸ್ ಮೇಲೆ ಒಳ್ಳೆ ಟ್ರಾಪ್ಸ್ ಬಿಲ್ಡ್ ಮಾಡ್ಬೋದು ನೋಡಿ, ಪಿರಮಿಡ್ ಥರ ಇದು.
ಎಸ್, ನಮ್ಮಮ್ಮ ಟೀಚರ್ ಇರೋದ್ರಿಂದ ನೋಡಿ, ತಂದೆ ತಾಯಿ ಏನು ಹೇಳ್ಕೊಟ್ಟಿರ್ತಾರೋ ಅದನ್ನೆಲ್ಲ ಕಲ್ತ್ಕೊಂಡು ಬರ್ತಾರಂತಲ್ಲ, ಹಂಗೆ ನೋಡಿ. ಸ್ಕೂಲಲ್ಲಿ ಅಷ್ಟೇ ನೋಡಿ, ಟೀಚರ್ ಏನು ಹೇಳ್ಕೊಡ್ತಾರೋ, ಸೊ ಗುರುಗಳು ಏನು ಹೇಳ್ಕೊಟ್ಟಿರ್ತಾರೋ ಅದನ್ನೆಲ್ಲ ಕಲಿಯೋದೆ ನೋಡಿ. ಅದಕ್ಕೆ ನಾವು ಅಷ್ಟೇ ನೋಡಿ, ನಾವು ಏನು ಹೇಳ್ಕೊಡ್ತೀವಿ ಬಿಗಿನರ್ಸ್ಗೆ ಅದನ್ನೇ ಕಲಿತಾರೆ. ಕರೆಕ್ಟಾಗಿ ಒಂದು ರೂಟಲ್ಲಿ ಕರ್ಕೊಂಡು ಹೋದರೆ ಅದೇ ಕಲಿತಾರೆ ನೋಡಿ. ಕರೆಕ್ಷನ್ ಮಾಡಿರೋದಾಗಿರ್ಬೋದು, ಯಾವ ಥರ ಮಾಡ್ಬೇಕು ಅನ್ನೋದಾಗಿರ್ಬೋದು, ಯಾವುದ್ರ ಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು, breathe in breathe out, small small ತಿನ್ನೋದು, ಡಯಟು ಯಾವ ಥರ ಇರಬೇಕು, ಡಿಸಿಪ್ಲಿನ್ಗಳು ಯೂಸ್ ಮಾಡಿದ್ಮೇಲೆ ಹೆಂಗೆ ವಾಪಸ್ಸು ಇಡಬೇಕು, ಯೂಸ್ ಮಾಡಿದ್ಮೇಲೆ ಬಿಡಬಾರ್ದು, ಯೂಸ್ ಮಾಡಿದ್ಮೇಲೆ ಪ್ಲೇಟ್ಸ್ ಎಲ್ಲಿ ಇಡಬೇಕು, ಎಲ್ಲ ಹೇಳ್ಕೊಡ್ತಾ ಇರಬೇಕು. ಎಲ್ಲ ಪ್ರತಿಯೊಂದು ಕಲ್ತ್ಬಿಟ್ರೆ ಸೂಪರ್ ಲೈಫಲ್ಲಿ. ಅದೇ ಹೇಳ್ತಿರ್ತೀನಿ ಯಾವಾಗಲೂ, ಇನ್ನೊಬ್ಬರಿಗೆ ಗೌರವ ಕೊಡಬೇಕು, ಗೌರವ ತೊಗೋಬೇಕು, ಪ್ರೀತಿಯಿಂದ ಸ್ಮೈಲ್ ಆಲ್ವೇಸ್, ಖುಷಿ ಖುಷಿಯಾಗಿ ಚೆನ್ನಾಗಿರಬೇಕು ಎಲ್ಲರ ಜೊತೆನೂ. ಗೌರವ ಕೊಟ್ಟು ಗೌರವ ತಗೋಬೇಕು. ನಾವು ಅದೇ ಹೇಳ್ತಿರ್ತೀನಿ, ಸರ್ವಿಸ್ ಫೀಲ್ಡಲ್ಲಿರೋದ್ರಿಂದ ಆಲ್ವೇಸ್ ಹ್ಯಾಪಿಯಾಗಿರಬೇಕು, ಸ್ಮೈಲ್ ಮಾಡಿಕೊಂಡು ಸರ್ವೀಸಲ್ಲಿ ಒಳ್ಳೆ ಸರ್ವಿಸ್ ಕೊಟ್ಕೊಂಡೆ ಚೆನ್ನಾಗಿರ್ಬೇಕು ನೋಡಿ. ಶೋಲ್ಡರ್ ಥೈಸ್ ಮುಗೀತು. ಎಸ್, ಯಾವಾಗಲೂ ಹೇಳ್ತಾ ಇರ್ತೀನಿ, 4 to 5 litre water ಕುಡಿಬೇಕು. ದಯವಿಟ್ಟು ನೀರು ಕುಡಿಯೋದಿಲ್ಲ ತುಂಬ ಜನ, ನೀರು ಕುಡೀರಿ, ಆರೋಗ್ಯ ನೋಡ್ಕೊಡಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಏನು ಆರೋಗ್ಯ ಚೆನ್ನಾಗಿದ್ದರೆ ನೀವೇನು ಬೇಕಾದ್ರೂ ಮಾಡ್ಬೋದು ನೋಡಿ ಅಲ್ವಾ. ತುಂಬ ಜನ ಅದೇ ಹೇಳ್ತಾ ಇದ್ದೆ ನೋಡಿ, ಅದೇ ಆಸ್ತಿ ವಿಚಾರ ಬಂತಂದಲ್ಲ, ಎಲ್ಲ ಇರುತ್ತೆ. ಕೆಲವ್ರಿಗೆ ಆರೋಗ್ಯ ಇರಲ್ಲ, ಎಲ್ಲೆಲ್ಲೋ ಖರ್ಚು ಮಾಡ್ಕೊತಾರೆ, ಹಾಸ್ಪಿಟ್ಲಿಗೂ ಹೆಲ್ತ್ ಹಾಕ್ತಾರೆ. ಹೆಲ್ತ್ ಇರಬೇಕು, ಎಲ್ಲ ಇರಬೇಕು ಅಲ್ವಾ. ಏನಿದ್ರೇನು ಏನಿರಲಿಲ್ಲ. ಎಸ್, ಏನೇನು ಕೊಡಬೇಕು ಭಗವಂತ ಕೊಡ್ತಾನೆ. ಖುಷಿಯಾಗಿರಿ, ಚೆನ್ನಾಗಿರಿ. ನಿಮ್ಮ ಕೆಲಸ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ, ಭಗವಂತ ಇದ್ದೇ ಇರ್ತಾನೆ ನಿಮ್ಮ ಜೊತೆಗೆ. ಇವತ್ತಿಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ. ಬಟ್ ಅದ್ರ ಜೊತೆ ಕಲಿಯೋದಿರುತ್ತೆ ನೋಡಿ, ಅದು ಏನು ಕೊಟ್ಟರು ಸಿಗಲ್ಲ ನಿಮಗೆ ಅಲ್ವಾ. ಮನುಷ್ಯ ಯಾರು ಏನು ಎತ್ತ ಎಲ್ಲ ಕಲಿಸ್ಬಿಡುತ್ತೆ ನೋಡಿ. ಅದನ್ನೆಲ್ಲ ತೊಗೊಳೋದಿದೆಯಲ್ವ, ನೀವೇನು ಕೊಟ್ಟರು ಸಿಗಲ್ಲ ಅದು ಪಾಠ. ನಿಮ್ಗೆ ಎಲ್ಲೂ ನಿಮಗೆ ದುಡ್ಡು ಕೊಟ್ಟರು ಈ ಥರ ಸಿಗಲ್ಲ ಜನಗಳು. ಓನ್ ಅಲ್ಲೇ ಲೈವ್ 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 ಸತಿ ಒಂಥರ ಹೆಂಗಂದರೆ ಅದು ಸ್ಕ್ರಿಪ್ಟೆಡ್ ಅಂತ ಬೇರೆ ಇರುತ್ತೆ, ಬಟ್ ಇದು ಹೆಂಗಲ್ಲ ನೋಡಿ, ಜನಗಳು ಯಾವ ಥರ ಇರ್ತಾರೆ ಏನಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಇದು ಏನು ಕೊಟ್ಟರು ಸಿಗಲ್ಲ. ಯಾವಾಗಲೂ ಎಕ್ಸ್ಪೀರಿಯೆನ್ಸ್ನ ತೊಗೊಂಡು ಎಲ್ಲಿ ನೀವು ಯಾವ ಥರ ಇರಬೇಕು ಅನ್ನೋದು ಗೊತ್ತಾಗುತ್ತೆ. ನಿಮ್ಗೆ ಕಲಿಸಿರ್ತಾರಲ್ವ, ಉತ್ತರ ಒಂದಿನ ಎಲ್ಲರಿಗೂ ಕೊಡ್ತೀರಾ. The weight and C ಅನ್ಬೇಕಷ್ಟೆ, ಎಲ್ಲ ಕಾಲ ಉತ್ತರ ಕೊಡುತ್ತೆ. ಭಗವಂತ ಎಲ್ಲ ನೋಡ್ತಾ ಇರ್ತಾನೆ, ಯಾರಿಗೆ ಏನೇನು ಯಾವ ಥರ ಎಲ್ಲ ಇರ್ತಾರೆ. ಎಸ್, ಮುಗೀತು ನೋಡಿ. ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಬೇಕಂತೀನಿ. ಲೆಗ್ ಮಾಡೋದಕ್ಕೆ ಸ್ಪೆಷಲಿ ನೀವು ಇಲ್ಲೇ ಮ್ಯಾಟಲ್ಲೇ ಮಾಡ್ಕೊಳ್ಳಿ. ಎಲ್ಲ ಇರಬೇಕು, ಓವರಾಲ್ ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು. ಇವತ್ತು ಆ್ಯಕ್ಚುಲಿ ಲೆಗ್ ಮಾಡಿದ್ನಲ್ವ, ಕಾರ್ಡಿಯೋ ಮಾಡೋದೇನು ಬೇಡ ಅಂದ್ಬಿಟ್ಟು ಫಿನಿಶ್ ಸಾಕು ಅಂತ ಬಿಟ್ಬಿಟ್ಟೆ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ ಅಲ್ವಾ. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. Be positive. Thank you so much. Thank you. ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ. Thank you so much. Thank you.